ಮಾವ ಎದಳಿ ಜ್ಯೂಸ್ ಕುಡೀರಿ.
ಅಲ್ಲ ಮಗಳೇ, ನಿನಗೆ ಯಾಕೆ ತೊಂದರೆ? ನಿಮ್ಮ ಅತ್ತೆ ಯಾರಾದರೂ ಬರೋಳು, ಇಲ್ಲ ಗಂಗಾ ಯಾರಾದರೂ ಮಾಡ್ಕೊಟ್ಟಿದ್ರೆ ಆಗ್ತಿತ್ತು. ಸುಮ್ಮನೆ ನಿನ್ಗೊಂದ್ಸಲ ತೊಂದರೆ.
ಅಯ್ಯೋ ಮಾವ ಇಲ್ಲ ಬಿಡಿ, ಸಿಕ್ಕಿಲ್ಲ. ಮನೇಲಿ ನಾನೇನು ಮಾಡ್ತಿದ್ದೆ, ನಾನು ಸುಮ್ಮನೆ ಇದ್ದೆ ತಾನೇ, ಏನೂ ಆಯ್ಕಿಲ್ಲ ಬಿಡಿ. ಎದಳಿ ಅತ್ತೆಲ್ಲಿಗೆ ಹೋದ್ರು ಅವ್ರಿಗೂ ಟೀ ಮಾಡ್ಕೊ ಬಂದೀನಿ.
ಅವಳಿಗೂ ಟೀ ಮಾಡ್ಕೊ ಬಂದ್ಬಿಟ್ಟಾ? ಅವಳು ಸ್ನಾನಕ್ಕೆ ಹೋಗೋಳೆ, ಬತ್ತಳೆ ಬಾ ಕುತ್ಕೋಬಾ.
ಇಲ್ಲ ಮಾವ, ಮಲಗಿದ್ರಿ ಏನಾಗದೆ, ಮಲಿಕಾಳಿ ಆಮೇಲೆ ಬರ್ತೀನಿ. ಮಾವ ಎಲ್ಲಿ ಮಾಡ್ದಾನೆ?
ಹ್ಞೂ ಇಲ್ಲೇ ಮಡ್ಕಮ್ಮ. ಅಮ್ಮ ನೀ ಟೀ ಕುಡ್ತಾ?
ಇಲ್ಲ ಮಾವ, ನಾನು ಇನ್ನೂ ಕುಡ್ದಿಲ್ಲ.
ಅಲ್ಲ, ಮೊದಲು ನೀ ಟೀ ಕುಡಿಬೇಕಲ್ವಾ, ಆಮೇಲೆ ಅಲ್ವಾ ತಂದ್ಕೊಡೋದು.
ಇವಾಗ ಹೋಗಿ ಕುಡಿತೀನಿ ಬಿಡಿ ಮಾವ. ಆಮೇಲೆ ಮಾವ ಏನೋ ಕೇಳಬೇಕಾಯ್ತು ಕಣ್ಮವ.
ಏನಮ್ಮ ಅದು?
ಇಲ್ಲ ಇಲ್ಲ ಹೇಳ್ಬೇಕಾಯ್ತು.
ಹ್ಞೂ ಸರಿ, ಏನು ಹೇಳು.
ಮಾವ ನಿಮಗೆಲ್ಲ ಭಾರಿ ಬೇಜಾರು ಮಾಡ್ಬಿಟ್ಟಿನಿ, ಏನು ಅನ್ಕೋಬೇಡಿ, ತಪ್ಪು ತಿಳ್ಕೊಬೇಡಿ ನನ್ನ ಬಗ್ಗೆ, ತಪ್ಪಾಯಿತು.
ಅಯ್ಯೋ ಬಿಡು ನಂದಿನಿ, ಅಲ್ಲ ಅದನ್ನೆಲ್ಲ ತಲೆಗಾಕ ಕೂತ್ಕೊಂಡ್ರೆ ಆಯ್ತದಾ? ಬಿಡು, ಸಿಕ್ಕಿಲ್ಲ. ನಮ್ಮ ಮಕ್ಕಳು ಏನಾದ್ರು ತಪ್ಪು ಮಾಡ್ತವೆ ಹಂಗನ್ಬಿಟ್ಟು ಅದನ್ನೇ ಲೆಕ್ಕ ಕೂತ್ಕೊಳ್ಳೋಕಾಯ್ತದ ಲೆಕ್ಕ ಹಾಕೊಂಡು? ಇಲ್ಲ ಬಿಡು, ಏನೂ ಇಲ್ಲ.
ಅಲ್ಲ ನಿಜೋಗ್ಲುವೆ ಮಾವ, ಆಮೇಲೆ ಇದನ್ನುವೇ ನಾಟಕ ಆಡ್ತಾಳೆ ಅನ್ಕೋಬೇಡಿ ಮಾವ, ನಾನು ನಿಜೋಗ್ಲುವೆ ಬದಲಾಗಿವ್ನಿ.
ಇಲ್ಲ ಬಿಡು, ನಾವೇನಂಗೆ ಅನ್ಕೊಂಡಿಲ್ಲ. ಇದನ್ನು ನೀನು ಹೆಂಗೆ ಅನ್ಕೊಂಡ್ರೆ ಹೆಂಗದದು? ಮನ್ಸಿನ ಮೇಲೆ ಮೊದ್ಲು ನಂಬಿಕೆ ಇಡಬೇಕು ಮೊದಲು, ಆಮೇಲೆ ಅಲ್ಲವ. ಮೊದಲು ನಂಬಿಕೆ ಇಡಬೇಕು. ನಾವು ನಿನ್ನ ಮೇಲೆ ನಂಬಿರ್ತೀವಿ, ನೀನು ಏನಾದ್ರು ಮಾಡೋದು ನಿನ್ನ ಕರ್ಮ. ಅದು ಬಿಟ್ಬಿಟ್ಟು ನಾವು ನಂಬೋದು ನಮ್ಮ ಧರ್ಮ. ಸುಮ್ಮನೆ ಅನುಮಾನ ಪಡೋಕ್ಕೆಲ್ಲ ಆದದ? ಇಲ್ಲ ಬಿಡು, ಮಕ್ಕಳೇನೋ ತಪ್ಪು ಮಾಡ್ತೇವೆ, ಅದನ್ನೇ ತಲೆ ಮಡಿಕೊಂಡು ಅದನ್ನೇ ದ್ವೇಷ ಸಾಕ್ಸಕ್ಕಾಗದ? ಇಲ್ಲ ಬಿಡು, ನಿನ್ನ ಬಗ್ಗೆ ಏನೋ ತಿಳ್ಕೊಂಡಿಲ್ಲ.
ಸರಿ ಮಾವ. ಅತ್ತೆಗೂ ಟೀ ಮಾಡಿ ಮಾಡ್ತೀನಿ ಕೊಡಿ, ಆಮೇಲೆ ನಿಮಗೆ ಜ್ಯೂಸ್ ಮಾಡ್ಕೊಬಂದಿನಿ, ಮೂಸಂಬಿ ಜ್ಯೂಸು ಕುಡೀರಿ.
ನಂದಿನಿ, ಮಗು ಹೇಗಿತ್ತು? ಚೆನ್ನಾಗಿತ್ತಾ?
ಉಂಕನ್ ಮಾವ ಓಸಿ ಚೆನ್ನಾಗಿಲ್ಲ, ಪಾಪು ಸಖತ್ತಾಗದೆ, ಏನು ಬೆಳ್ಳಗೆ ಚೆನ್ನಾಗದೆ ಗೊತ್ತಾ. ಇವತ್ತೊಂದು ದಿವಸ ಕೂಸ್ ಜೊತೆ ಇರ್ಬೇಕಾಯ್ತಿತ್ತು ಅನ್ಸ್ತಿತ್ತು. ಸೂರ್ಯವರು ಕೆಲಸ ಅಂದ್ಬಿಟ್ಟು ಕರ್ಕೊ ಬಂದ್ಬಿಟ್ರು. ಅದಕ್ಕೆ ಪಾಪು ಚೆನ್ನಾಗದೆ, ಹುಷಾರಾದ್ಮೇಲೆ ಹೋಗೋಕ್ಕಾಯ್ತದೆ ಅಲ್ಲವ.
ಹೆಂಗೆ ನೋಡ್ಕೊಂಡ್ರು? ಚೆನ್ನಾಗಿ ನೋಡ್ಕೊಂಡ್ರ ನಿಮ್ಮೆಲ್ಲನೂ?
ಉಂಕನ್ ಮಾವ ಚೆನ್ನಾಗಿ ನೋಡ್ಕೊಂಡ್ರು, ಒಸಿ ಚೆನ್ನಾಗಿ ನೋಡ್ಕೊಂಡಿಲ್ಲ. ಏನೋ ಉಳ್ಕೊಳ್ಳಿ ಉಳ್ಕೊಳ್ಳಿ ಅಂತಿದ್ರು, ಕೆಲಸ ಇತ್ತಲ್ಲ ಅದಕ್ಕೆ ಬಂದ್ಬಿಟ್ಟು ಸೂರ್ಯನ ಇಬ್ರುವೆ. ನಾನು ಹಂಗೆ ಕೇಳಿದೆ ಉಳ್ಕೊಳ್ಳೋದ ಅಂತ, ಸೂರ್ಯವರು ಇಲ್ಲ ಇನ್ನೊಂದು ದಿವಸ ಬರೋಕ್ಕಾಗ್ತದೆ ಅಂತ ಬಂದ್ಬಿಟ್ರು. ಆಮೇಲೆ ನಿಮಗೆ ಮಾತ್ರೆ ಎಲ್ಲ ಅಂತ ಕೊಡಬೇಕಾಯ್ತದಲ್ಲ, ಆಮೇಲೆ ಆಸ್ಪತ್ರೆಗೆಲ್ಲ ಕರ್ಕೋಬೇಕು, ಏನೇ ಇದು ನೋಡಬೇಕು, ಫ್ಯಾಕ್ಟ್ರಿಗೆ ಹೋಗ್ಬೇಕು ಅಂತಿದ್ರಲ್ಲ, ಅದಕ್ಕೆ ಸುಮ್ಮನೆ ಈ ಒಂದು ದಿವಸ ಉಳ್ಕೊಬಿಟ್ರೆ ಎಲ್ಲ ಕೆಲಸ ಕೆಟ್ಟೋಗ್ಬಿಡ್ತವೆ ಅಂದ್ಬಿಟ್ಟು ಸೂರ್ಯವ್ರು ಅಂದರು. ಸರಿ ಅಂದ್ಬಿಟ್ಟು ನಾವು ಬಂದ್ಬಿಟ್ಟು ಚೆನ್ನಾಗಿ ನೋಡ್ಕೊತಿದ್ರು.
ನಿಮ್ಮ ಮನೆ ಹೆಂಗೆ ನೋಡ್ಕೊಂಡ್ರು? ಚೆನ್ನಾಗಿ ನೋಡ್ಕೊಂಡ್ರು ಅವರು?
ಉಣ್ಕನ್ ಮಾವ ಭಾರಿ ಒಳ್ಳೆಯವರು, ಓಸಿ ಒಳ್ಳೆಯವಳೆಲ್ಲ ಅವಳು ಪಾರ್ವತಿ. ಆದರೆ ಓಸಿ ಚೆನ್ನಾಗಿ ನೋಡ್ಕೊಂಡಿಲ್ಲ ನಮ್ಮನುವೆ. ಸೂರ್ಯವ್ರನ್ನ ನಮ್ಮನ್ನ ಎಲ್ಲರೂ ಚೆನ್ನಾಗಿ ನೋಡ್ಕೊಂಡ್ರು. ಅವ್ರ ಮನೇಲಿ ಅವ್ರ ಅವ್ವ, ಅವ್ರಮ್ಮ, ಅವ್ರ ಅಣ್ಣ, ಅವರಪ್ಪ ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರು, ಓಸಿ ಚೆನ್ನಾಗಿ ನೋಡ್ಕೊಂಡಿಲ್ಲ. ಆಮೇಲೆ ಅವ್ರ ಅತ್ತೆ ಮನೆಗೂ ಕರ್ಕೊಂಡು ಹೋಗಿದ್ರು. ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದೆ. ಸೂರ್ಯವರು ಆಚೆಗೆ ಹೋಗಿದ್ರು ಪಾರ್ವತಿ ಅವ್ರ ಅಣ್ಣನ ಜೊತೆ. ಆಗ ಅವ್ರ ಅತ್ತೆ ಮನೆಗೆಲ್ಲ ಹೋಗಿದ್ದೆ, ಅವರು ಅಷ್ಟೇ ಹುಸಿ ಚೆನ್ನಾಗಿ ನೋಡ್ಕೊಂಡಿಲ್ಲ. ನನಗಂತೂ ಹುಸಿ ಖುಷಿ ಆಗಲಿಲ್ಲ ಮಾವ. ನಿಮ್ಮನುವೆ ಒಂದು ಸಲಿಗೆಲ್ಲ ಕರ್ಕೋಗ್ಬೇಕಾಯ್ತು ಅಂತ ಅನಿಸ್ತಿತ್ತು. ವಾಸಿ ಆಗ್ಬಿಡ್ಲಿ ನಿಮ್ದೆಲ್ಲವ, ಆಮೇಲೆ ಹೋಗೋಕಾಯ್ತದೆ. ಹ್ಞೂ ಸರಿ ಮಾವ, ಜ್ಯೂಸ್ ಕುಡ್ಕೊಳ್ಳಿ. ಅತ್ತೆ ಇನ್ನೂ ಬರ್ನೇ ಇಲ್ವಲ್ಲ, ಟೀ ಆರೋಯ್ತದೆ, ಇನ್ನೆಷ್ಟು ಬಂದಿರೋ ಕಣೆ.
ಪರವಾಗಿಲ್ಲ ಬಿಡು, ಏನಾದರೂ ಒಂದು ಪ್ಲೇಟ್ ಗಿಟ್ ಏನಾದರೂ ಮುಚ್ಚಿದ್ರೆ ಆಯಿತು. ಬರ್ತಾಳೆ ಅವಳು, ಇನ್ನು ಸ್ವಲ್ಪ ಸ್ನಾನಕ್ಕೆ ಹೋಗೋಳಲ್ಲ, ಸ್ನಾನ ಮಾಡ್ಕೊ ಬರ್ತಾಳೆ. ಅವಳೇನು ಹಾರೋದ್ರು ಏನು ಅನ್ಕೊಳ್ಳೋದಿಲ್ಲ ಬಿಡು, ಸುಮ್ಮನೆ ವೇಸ್ಟ್ ಮಾಡಬೇಕಾಗ್ತದೆ ಅಂತ ಹಂಗೆ ಕುಡ್ಕೋತಾಳೆ.
ಮಾವ ಇಲ್ಲ ಅಂದರೆ ಕರೀರಿ, ಆಮೇಲೆ ಬೇಕಾದ್ರೆ ಬಿಸಿ ಮಾಡ್ಬಿಟ್ಟು ಕೊಡ್ತೀನಂತೆ. ಆರೋಗ್ಯದ ಕುಡಿಯೋಕೆ ಚೆನ್ನಾಗಿರಕ್ಕಿಲ್ಲ ಕತೆ ಟೀ.
ಇಲ್ಲ ಹೋಗು, ನೀನು ಆರಾಮಾಗಿ ರೆಸ್ಟ್ ಮಾಡು. ಅವಳು ಬಿಸಿ ಮಾಡ್ಕೊಂಡು ಬೇಕಾದ್ರೆ ಅವಳು ಕುಡಿತಾಳೆ, ತಲೆ ಕೆಡಿಸ್ಕೊಬೇಡ.
ಹ್ಞೂ ಸರಿ ಮಾವ.
ನಂದಿನಿ ಇಷ್ಟು ಬದಲಾಗಿರೋದು ನೋಡಿದ್ರೆ ನಂಗೆ ತುಂಬ ಖುಷಿ ಆಯ್ತದೆ, ತುಂಬ ಅಂದರೆ ತುಂಬ ಖುಷಿ ಆಯ್ತದೆ. ಅಲ್ಲ, ಇಷ್ಟು ಬದಲಾವಣೆನಾ? ಒಳ್ಳೆ ಹುಡುಗಿನೇ, ಆದರೆ ಸ್ವಲ್ಪ ಕೋಪ ಜಾಸ್ತಿ. ತುಂಬ ಒಳ್ಳೆ ಹುಡುಗಿ, ಎಷ್ಟು ತಾಳ್ಮೆನೋ ಅಷ್ಟು ಕೋಪ ಹುಡುಗಿಗೆ.
ಅಲ್ಲ, ಒಬ್ಳೆ ಏನು ಮಾಡೋಣ ಈಗ? ಭಾರಿ ಬೇಜಾರಾಯ್ತದಲ್ಲ. ಏನು ಮಾಡೋದು ಒಂದು ಗೊತ್ತಾಯ್ತಿಲ್ವಲ್ಲ. ಟಿವಿ ನೋಡೋಕ್ಕೂ ಬೇಜಾರಾಯ್ತದೆ, ಫೋನ್ ನೋಡೋಕ್ಕೂ ಬೇಜಾರಾಯ್ತದೆ. ಏನು ಅತ್ತೆ ಸ್ನಾನಕ್ಕೆ ಹೋಗೋದೆ, ಅತ್ತೆ ಅಲ್ಲಿಂದ ಬಂದ್ಬಿಟ್ಟು ಪೂಜೆ ಮಾಡ್ತದೆ, ಇಲ್ಲಾಂದ್ರೆ ದೇವಸ್ಥಾನಕ್ಕೆ ಹೋಯ್ತದೆ, ಮಾವ ರೆಸ್ಟ್ ಮಾಡ್ತದೆ. ಈಗ ನಾನು ಒಬ್ಳೆ ಏನು ಮಾಡೋಣ? ಗಂಗಾ ಏನು ಮಾಡ್ತಿದ್ದಾಳೋ ಕಾಣೆ ಗೊತ್ತಿಲ್ವಲ್ಲ. ಸೂರ್ಯವ್ರ ಜೊತೆ ನಾನು ಹೋಗ್ಬೇಕಾಯ್ತು ಅಲ್ಲಿಗೆ ಫ್ಯಾಕ್ಟ್ರಿಗೆ. ಸಣ್ಣ ಪುಟ್ಟ ಅಳು ರುಕ್ಮಿಣಿ ಹೇಳಂಗೆ ಸಣ್ಣ ಪುಟ್ಟ ಇಲ್ಲಿ ನಿಂತ್ಕೊಂಡು ಗೂಬೆ ಥರ ನಳ್ಳದ ಬದಲು ಏನಾದ್ರು ಕೆಲಸ ಕೆಲಸ ಮಾಡ್ಕೊಟ್ಟಿದ್ರೆ ಆಯ್ತಿತ್ತು. ಅವಳ ವಾಸೆ ಕಣಪ್ಪ, ನಾಳೆಯಿಂದ ನಾನು ಹೋಯ್ತೀನಿ ಅಲ್ಲಿಗೆ. ಮನೇಲಿ ಕುತ್ಕೊಂಡು ಏನು ಮಾಡೋಣ? ಅಡುಗೆನಾದ್ರು ಮಾಡ್ತೀನಿ ತಾಳು ಈಗ. ಸೂರ್ಯವ್ರಿಗೆಲ್ಲ ಖುಷಿ ಆಯ್ತದೆ, ಆಮೇಲೆ ಮಾವವ್ರಿಗೆಲ್ಲ ಇಷ್ಟ ಆಯ್ತದೆ. ಅಡುಗೆ ಮಾಡ್ಕೊಡ್ಬೇಕು ತಾನೇ ನಾನು ಸೊಸೆ ಆಗ್ಬಿಟ್ಟು. ಗಂಗಾ ಗಂಗಾ ಗಂಗಾ, ಏನು ಮಾಡ್ತಿದ್ದಿ? ಅದೇ ಅಕ್ಕ, ಇವತ್ತು ಬಟ್ಟೆ ಒಗೆಯೋರು ಬಂದಿತ್ತಿಲ್ಲ, ಅವ್ರ ಮನೆ ಒರೆಸ್ಬಿಟ್ಟು ಹೋಯ್ತಿದ್ರು ಮೇಲೆ ಟೆರೇಸ. ಇದು ಹಂಗೆ ಒಸಿ ಗಲೀಜಾಗದೆ, ಅದಕ್ಕೆ ಎಲ್ಲ ಒರೆಸ್ಬಿಟ್ಟು ಆಮೇಲೆ ಅಡುಗೆ ಮಾಡೋದ ಅಂದ್ಬಿಟ್ಟು. ನಿಧಾನವಾಗಿ ಒರೆಸು. ಆಮೇಲೆ ಒಸಿಯ ಏನು ಅಡುಗೆ ಮಾಡಬೇಕು ಇವತ್ತು? ಏನು ಅಡುಗೆ ಮಾಡೋದು? ಅತ್ತೆ ಏನು ಹೇಳ್ತಿದ್ದು ಅಡುಗೆ ಮಾಡೋಕ್ಕೆ? ಅಮ್ಮವರು ಅಡುಗೆ ಮನೇಲಿ ನೋಡು ಏನು ತರಕಾರಿ ಇದ್ದವು, ಇರೋ ತರಕಾರಿನೆಲ್ಲ ಹಾಕ್ಬಿಟ್ಟು ಏನಾದ್ರು ಅಡುಗೆ ಮಾಡು, ಒಸಿ ಇದ್ರೆ ಇರೋನೆಲ್ಲ ಹಾಕ್ಬಿಡು, ಹೆಚ್ಚಾಗಿದ್ರೆ ಇನ್ನೊಂದು ಟೈಮ್ಗೆ ಇಟ್ಕೊ ಅಂತ ಅಂದರು. ಅದಕ್ಕೆ ನೋಡ್ತೀನಿ ಈಗ ಅಡುಗೆ ಮನೇಲಿ ಏನಿದಾವು ನೋಡ್ಬಿಟ್ಟು ಏನಾದ್ರು ಮಾಡಬೇಕು. ಸರಿ ಬಿಡು, ನಿಧಾನವಾಗಿ ಆಮೇಲೆ ಒರೆಸು, ಬೇಕಾದ್ರೆ ನಾನು ಅಡುಗೆ ಮಾಡ್ಕೊಟ್ಟನಂತೆ. ಅಲ್ಲ, ಅನ್ನ ಸಾರು ಆಮೇಲೆ ಪಲ್ಯ ಎಲ್ಲನೂ ಮಾಡಬೇಕು. ಸಿಕ್ಕಿಲ್ಲ ಬಿಡು, ನಾನು ಮಾಡ್ತೀನಿ. ಅಲ್ಲ, ಸೂರ್ಯನವ್ರು ಏನಾರು ಬೈಗಿದ್ರೆ ಅವ್ರು ನಾನು ಹೇಳ್ತೀನಿ ಕತ್ ಬಿಡು, ನಾನು ಹೇಳ್ತೀನಿ ಅವ್ರಿಗೆ. ನಡಿ, ಟೆರೆಸ್ ಮೇಲೆ ಒರ್ಸ್ಬಿಟ್ಟು ಬಂದು ಹಂಗಿರೆ ಏನು ರೆಡಿ ಮಾಡ್ಕೊತಾರೆ, ನೀ ಏನು ಅಡುಗೆ ಮಾಡಿ ನೋಡ್ತೀನಿ ತಾಳಿ ಏನಿದಾವು ಅಂತ ಏನಾರು ಮಾಡೋಕ್ಕಾಯ್ತದೆ. ತರಗಿರ್ಕಾರಿದು ಗ್ರೇವಿ ಥರ ಮಾಡ್ಬಿಟ್ಟು ರೈಸ್ ಮಾಡ್ಬಿಟ್ಟು ಚಪಾತಿ ಮಾಡ್ಬಿಡೋದ? ಅಯ್ಯೋ ಹಂಗೆ ಮಾಡೋದ ಅನ್ಕೊಂಡೆ, ಹಂಗೆ ಮಾಡ್ತೀನಿ ಬಿಡಿ. ಏನಾರು ಗ್ರೇವಿ ಥರ ಮಾಡಿಬಿಟ್ಟು ರೈಸ್ ಮಾಡ್ಬಿಟ್ಟು ಚಪಾತಿ ಮಾಡ್ಬಿಡ್ತೀನಿ. ಆಮೇಲೆ ಟೊಮೆಟೊ ಗೊಜ್ಜು ಮಾಡಿ ನೋಡಿ ಅಂತ ಸೂರ್ಯನ ಅಂತಿದ್ರು, ಟೊಮೆಟೊ ಗೊಜ್ಜು ಆದರೆ ಮಾಡಿ ಅಂತ ನೋಡಬೇಕು. ಓ, ಟೊಮೆಟೊ ಗೊಜ್ಜು ಮಾಡಕ್ಕೆ ಹೇಳ್ತಿದ್ರು ಸೂರ್ಯವರು. ಸರಿ ಬಿಡು, ನಾನೇ ಮಾಡ್ಕೊತೀನಿ ಟೊಮೆಟೊ ಗೊಜ್ಜು, ತರಕಾರಿ ಗೊಜ್ಜು, ಆಮೇಲೆ ಚಪಾತಿನೂ ರೈಸ್ನು ನಾನು ಮಾಡ್ತೀನಿ ಬಿಡು. ಸಿಕ್ಕಿಲ್ಲ ನೀನು ನಿಧಾನವಾಗಿ ಒರೆಸ್ಬಿಟ್ಟು ಹೋಗಂಗಿದ್ರೆ ಹೋಗು, ಮನೇಲಿ ಏನೋ ಐಕ್ಲವೆ ಅಂತಿದ್ದಲ್ಲ, ಹೋಗು, ಸಿಕ್ಕಿಲ್ಲ ನಾನು ಮಾಡ್ಕೊತೀನಂತೆ. ಹ್ಞೂ ಸರಿ ನಂದಿನಿ ಅಕ್ಕ. ಅಲ್ಲ, ಯಾವಾಗ ಇಷ್ಟು ಒಳ್ಳೆಯವ್ರಾಗೋದ್ರು ಇವರು? ಅಲ್ಲ, ಯಾವಾಗ ನೋಡಿದ್ರು ಕೆಲಸ ಮಾಡೋಕ್ಕೆ ಬರ್ತಿದ್ದಿಲ್ಲ, ಇಷ್ಟೊಂದರಿ ಒಳ್ಳೆಯವ್ರಾಗೋಗದ. ಮಾಡೋದು ಮಾತ್ರ ಬಾಕ್ಸ್ ಗಿಕ್ಸ್ ಹಾಕೊಡೋರು ಸೂರ್ಯನಿಗೆ ಇತ್ತೀಚೆಗೆ ಅಷ್ಟೇ, ಅದು ಬಿಟ್ಟರೆ ನೀನು ಮಾಡ್ಕೊಡ್ತಿದ್ದಿಲ್ಲ. ಇಷ್ಟು ಬದಲಾವಣೆಯ? ಏನೋ ಒಳ್ಳೇದು ಮಾಡ್ಲಿ ಕಣಪ್ಪ. ನಂದಿನಿ ಅಕ್ಕ, ರುಕ್ಮಿಣಿ ಅಕ್ಕ ಅವ್ರು ಎಲ್ಲಿಗೋದ್ರು? ರುಕ್ಮಿಣಿನೂ ಸೂರ್ಯ ಅವರೆಲ್ಲರೂ ಫ್ಯಾಕ್ಟ್ರಿಗೆ ಹೋಗೋರೆ. ಅಲ್ಲಿಂದ ಬರಗಂಟ ಸುಸ್ತಾಗಿ ಬಂದಿರ್ತಾರೆ, ಅಡ್ಗಿಡ್ಗೆ ಏನಾರು ಮಾಡೋಕ್ಕಾಯ್ತದೆ. ಆಮೇಲೆ ಅತ್ತೆನೂ ಏನಾರು ಮಾಡುವಂತಿತ್ತಲ್ಲ, ಮಾವನ್ನ ನೋಡ್ಕೊಳ್ಳಿ, ಮಾವನ್ಗೆ ಹುಷಾರಿಲ್ವಲ್ಲ, ಅವರು ದೇವಸ್ಥಾನಕ್ಕೆ ಹೋಗಿದ್ದು ಬರಬೇಕು. ದೇವಸ್ಥಾನಕ್ಕೆ ಹೋಗಿದ್ದ ಬಂದ್ಬಿಟ್ಟು ಬೇಕಾದ್ರೆ ಮಾವಿನ ನೋಡ್ಕೊತಿರ್ಲಿ, ಅಡುಗೆ ನಾನು ಮಾಡ್ಕೊತೀನಿ, ನೀನು ಹೋಗು ಬೇಕಾರೆ ಮನೆಗೆ ಹೋಗು, ಅಡುಗೆ ನಾನು ಮಾಡ್ಕೊಂಡು ಏನೋ ಮಾಡ್ತೀನಿ. ನಾಳೆ ಎಷ್ಟೊತ್ತಿಗೆ ಬಂದು? ನಾಳೆಗೆ ಏನು ಮಾಡಿದಿ ಅಕ್ಕ? ಇಡ್ಲಿಗೆ ಉನಿ ಹಾಕಿದೆ, ಅದನ್ನ ಆಡ್ಸ್ ಮಡಗಿವ್ನಿ. ನಾಳೆಗೆ ಇಡ್ಲಿ, ಇಡ್ಲಿ ಜೊತೆಗೆ ಅದೇ ಇಡ್ಲಿ ಸಾಂಬಾರು ಮಾಡು ಅಂತ ಹೇಳಿದ್ರು ಅಮ್ಮ ಅವರು. ಅಮ್ಮವರು ಇಡ್ಲಿ ಸಾಂಬಾರು ಮಾಡು ಅಂತ ಹೇಳಿದ್ರಲ್ಲ, ಅದಕ್ಕೆ ಇಡ್ಲಿ ಸಾಂಬಾರು ಮಾಡೋದು ಅನ್ಕೊಂಡಿವ್ನಿ. ಹ್ಞೂ ಸರಿ ಕತ್ಬಿಡು, ಹಂಗಿದ್ರೆ ನಾಳೆಗೆ ಇಡ್ಲಿ ಸಾಂಬಾರ. ಸರಿ. ಹ್ಞೂ ಸರಿ, ಮತ್ತೆ ನೀನು ಹೊರಡೋದಿದ್ರೆ ಹೊರಡು, ಇಲ್ಲ ಇನ್ನೂ ಹೊಸ ಲೇಟ್ ಆಯ್ತದೆ ಅಂದರೆ ಏನಾದ್ರು ಹೆಲ್ಪ್ ಮಾಡ್ಬಿಟ್ಟು ಹೋಗು, ಅಷ್ಟೇ ಸಾಕು ಕತೆ. ಹ್ಞೂ ಸರಿ ಅಕ್ಕ, ತಾಳಿ ಮೇಲುಸಿ ವರ್ಷಕ್ಕೆ ಬಂದ್ಬಿಡ್ತೀನಿ. ಕತ್ಕಿತ್ಲೆ ಆಗೋದ್ರಲ್ಲಿ ಕತ್ಲೆ ಆಗೋದ್ರೆ ಹೊಸಿ ಕಾಣಿಸಕ್ಕಿಲ್ಲ ಕತೆ. ಹ್ಞೂ ಸರಿ ಹೋಗು. ಯಾಕೆ ಅಲ್ಲಿ ಬಲ್ಪ್ ಇಲ್ವಾ? ಅಷ್ಟು ಚೆನ್ನಾಗಿಲ್ಲ ಬಲ್ಪು ಒಂದು, ಬರೀ ಮಂಕ್ ಮಂಕ್ ನಂಗೆ ಕಾಣ್ತದೆ. ಅಲ್ಲ, ಸೂರ್ಯ ಅವ್ರಿಗೆ ಹೇಳ್ಬಿಟ್ಟು ಒಂದು ಬಲ್ಪ್ ಹಾಕಿಸ್ಕೋಬೇಕು ತಾನೆ ನೀನು? ಅದು ನಾನು ನೋಡಿಲ್ಲ, ಅವ ಅಕ್ಕನೇ ಎಲ್ಲನೂ ಇದು ಮಾಡ್ತಿದ್ದು, ಅವ ಅಕ್ಕನೇ ಬಟ್ಟೆ ಒಗಿತಾರಲ್ಲ ಅವರೇ ಅಲ್ವಾ ಮನೆ ಒರೆಸಿದ್ದು ಮೇಲೆ. ನಾನು ನೋಡಿತಿಲ್ಲ, ಇವತ್ತು ನೋಡಿದ್ನಲ್ಲ ಗೊತ್ತಾಗಿದ್ದು. ಅಲ್ಲ, ಈ ಮನೇಲಿ ನೀನು ಒಬ್ಳು ಬಿಟ್ರೆ ಯಾವ ಕೆಲಸದವ್ರು ಏನು ಹೇಳಕ್ಕೆ ಇಲ್ಲ, ಸುಮ್ಮನೆ ಕೆಲಸ ಮಾಡ್ಬಿಟ್ಟು ಸುಮ್ಮನೆ ಹೋಯ್ತಾರಲ್ಲ.
ಸರಿ ಹೋಗು, ನೀನು ಹೊರ್ಸುಟ್ ಬಂದ್ಬಿಡು, ನಾನು ಏನಾದ್ರು ಮಾಡ್ತಿರ್ತೀನಿ. ಅನ್ನ ಮಾಡಿಡ್ಲಾ? ಬೇಡ ಬಿಡಿ, ನಾನು ಮಾಡ್ತೀನಿ. ಏ ಸಿಕ್ಕಿಲ್ಲ ಬಿಡು, ನಾನು ಮಾಡ್ತೀನಿ ಅಂತ ಅಡುಗೆಯ. ಅನ್ನ ಮಾಡ್ಬಿಟ್ಟು ಈಗ ಗೊಜ್ಜು ತರಗರ್ಕರಿ ಎಲ್ಲ ಕಟ್ ಮಾಡ್ಬಿಟ್ಟು ಇದು ಮಾಡ್ತೀನಿ ಕತೆ ಬಿಡು, ಸಿಕ್ಕಿಲ್ಲ ನಾನು ಮಾಡ್ತೀನಿ. ಊಟ ಏನು ಉಳ್ದಿಲ್ಲ ತಾನೆ? ಎಲ್ಲ ಖಾಲಿ ಆಗತ್ತೆ ತಾನೆ? ಇಲ್ಲ, ಅಮ್ಮವ್ರಂದಿದ್ರು ಸಾಂಬಾರ್ ಇದೆ, ಅದಕ್ಕೆ ಅನ್ನ ಮಾಡ್ಕೊಂಡು ಪಲ್ಯ ಮಾಡ್ಕೊಳ್ಳೋದಂತ ಹೇಳಿದ್ರು. ಸಾಂಬಾರ್ ಇಲ್ವಲ್ಲ ಈಗ, ಅದಕ್ಕೆ ಗ್ರೇವಿ ಮಾಡ್ಕೊಳ್ಳೋದಂತ ಹೇಳೋರೆ. ಹ್ಞೂ ಸರಿ ಬಿಡು, ನಾನು ಮಾಡ್ತೀನಿ. ಅಲ್ಲ, ಹಿಂಗೆ ಎಲ್ಲ ಕೆಲಸನೂ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತದೆ. ನಾನು ನೋಡಿದ್ರೆ ರೂಮಲ್ಲಿ ಪಾರತಿ ಹೇಳಂಗೆ ಸಂಜೆ ಗಂಟೆ ರೂಮ್ನಲ್ಲೇ ಕುತ್ಕೊಂಡು ಅಲ್ಲೇ ಫೋನ್ ನೋಡ್ಕೊಂಡು ನಿದ್ದೆ ಮಾಡ್ಕೊಂಡು ಸೋಂಬೇರಿ ಥರ ಆಡ್ಕೊ ಕೂತಿದ್ನಲ್ಲ, ಈಗ ಹೆಂಗಿರೋದು ಆಗ ಹೆಂಗಿರೋದು ಆಯಿತು. ನಾನೊಬ್ಳು. ಗಂಗಾ, ಅಡುಗೆ ಎಲ್ಲ ಮುಗೀತಾನೆ? ಇಷ್ಟೇ ತಾನೆ? ಹ್ಞೂ ಅಕ್ಕ, ಇಷ್ಟೇಯ, ಇನ್ನೇನು ಇಲ್ಲ. ಇನ್ನು ಚಪಾತಿ ಒಂದು ಹಾಕಬೇಕು ಅಷ್ಟೇ, ಇನ್ನೇನು ಇಲ್ಲ, ಎಲ್ಲ ಮುಗೀತು. ಒಂದೆರಡು ಚಪಾತಿ ತಾನೇ, ನಾನು ಹಾಕತ್ತೀನಿ ಬಿಡು. ಅಲ್ಲ, ನಿನ್ನ ಮಕ್ಳು ಎಷ್ಟು ಇದಾವು? ಸಣ್ಣವು, ಒಂದು ಸಿಸ್ವರ್ಗೆ ಹೋಯ್ತದೆ, ಇನ್ನೊಂದು ಸ್ಕೂಲ್ಗೆ ಹೋಯ್ತದೆ. ಅಲ್ಲ, ಒಂದ್ಸಲ ಕರ್ಕೊ ಬಂದೇ ಇಲ್ಲ, ನಿಮ್ಮ ಮಗಿನೇ ತೋರಿಸಿಲ್ಲ. ಯಾಕೆ ತೋರ್ಸಕ್ಕಿಲ್ವ ನಿನ್ನ ಮಕ್ಳನ್ನ? ಏ ಇಲ್ಲ ಬಿಡಿ, ಯಾವತ್ತಾರು ಒಂದ್ಸಲ ಕರ್ಕೊ ಬರ್ತೀನಿ ಅಂತೆ. ನಂದಿನಿ ಅಕ್ಕ, ನಿಜವಾಗ್ಲೂ ಸೂರ್ಯನವರು ಎರಡನೇ ಮದುವೆ ಮಾಡ್ಕೊಂಡಿದ್ರಲ್ಲ, ನನಗಂತೂ ಹೊಸಿ ಬೇಜಾರಾಗಲಿಲ್ಲ. ಆದ್ರೂ ಈಗ ಖುಷಿ ಆಯ್ತು ನನಗೆ, ಭಾರಿ ಖುಷಿ ಆಯ್ತು. ನೀವು ಬಂದ್ರಲ್ಲ, ಹೊಸಿ ಖುಷಿ ಆಗಲಿಲ್ಲ. ಅವರು ಒಳ್ಳೆಯವರೆಯ ರುಕ್ಮಿಣಿ ಅಕ್ಕ. ಆದ್ರೂ ನಂಗೆ ಬೇಜಾರಾಯ್ತಿತ್ತು, ನಿಮ್ಗೆ ಅನ್ಯಾಯ ಆಗೋಯ್ತದೆ ಅಂತ. ಅಯ್ಯೋ ಸಿಕ್ಕಿಲ್ಲ ಬಿಡು, ಅದಕ್ಕೇನಂತೆ, ಇನ್ನೇನು ಮಾಡೋಕ್ಕಾಗದು? ಏನೋ ಹಣೆ ಬರ್ದರೆ ಎರಡು ಮದುವೆ ಆಗ್ಬೇಕಾಯ್ತು ಅಂತ ಬರ್ತಿತ್ತೇನೋ. ಸಿಕ್ಕಿಲ್ಲ ಬಿಡು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಅವ್ರ ಹಣೆ ಬರ್ದರೆ ಏನದೇ ಅದೇನು ಇಸ್ಬೇಕು. ನಾವು ಎಷ್ಟು ಅನ್ಕೊಂಡ್ರು ಹಂಗೆ ಬಿಡು, ಇನ್ನೇನು ಮಾಡೋಕ್ಕಾಗದು? ಏನು ಮಾಡೋಕ್ಕಾಗಿಲ್ಲ. ಹಣೆ ಬರ ಹೆಂಗಿರ್ತದೆ ಹೆಂಗೆ ನಡ್ಕೊ ಹೋಗ್ಬೇಕು. ಬಾ, ಊಟ ಮಾಡ್ಕೊ ಹೋಗುವೆ. ಇಲ್ಲ ಅಕ್ಕ, ಊಟ ಗೀಟ ಎಲ್ಲ ಏನು ಬೇಡ. ಅಲ್ಲೇ ಬೆಳಗ್ಗೆ ಸಾಂಬಾರು ಜಾಸ್ತಿ ಮಾಡಿಬಿಟ್ಟಿದ್ದೆ, ಸಂಜೆಗೆ ಅಡುಗೆ ಎಲ್ಲ ಮಾಡ್ಬಿಟ್ಟು ಹೋಗ್ಬೇಕಾಯ್ತದಲ್ಲ, ಲೇಟ್ ಆಯ್ತದೆ ಅಂತ. ಈಗ ನೋಡ್ರೆ ಬೇಗನೆ ಹೋಯ್ತಾವಿ. ಬೇಡ ಅಲ್ಲೇ ಅಡುಗೆ ಎಲ್ಲ ಅದೇ ಸುಮ್ಮನೆ ಅನ್ಯಾಯ ಆಯ್ತದೆ, ಚೆಲ್ಲಕ್ಕೂ ಹೊಟ್ಟೆ ಉರಿ. ಹ್ಞೂ ಸರಿ ಕನಕ, ಹೊರಡ್ತೀನಿ, ಟೈಮ್ ಆಯ್ತದೆ ಮತ್ತೆ. ಹ್ಞೂ ಸರಿ ಹೊರಡು. ಅತ್ತೆಗೆ ಹೇಳ್ಬಿಟ್ಟು ಹೋಗು ಒಂದ್ಸಲಿ. ಅತ್ತೆ ಇದ್ರೆ ಅತ್ತೆಗೆ, ಇಲ್ಲ ಮಾವ ಇದ್ರೆ ಮಾವನಿಗೆ ಹೇಳ್ಬಿಟ್ಟು ಹೋಗು. ಹ್ಞೂ ಸರಿ ಅಕ್ಕ. ಒಳ್ಳೆ ಅಡುಗೆ ಮಾತ್ರ ನನಗೆ ಗಮ್ ಅಂತ ಕೂತದೆ. ಸೂರ್ಯ ಅವ್ರಿಗೆ ಅಂತೂ ಇಷ್ಟ ಆಗೇ ಆಯ್ತದೆ ಗ್ಯಾರಂಟಿ. ನಾನು ಮಾಡಿರೋ ಅಡುಗೆ ಅಂದರೆ ಸೂರ್ಯ ಅವ್ರಿಗೆ ಇಷ್ಟ. ನಾನು ಮಾಡೋ ಅಡುಗೆ ಅಂದರೆ ಅವ್ರಿಗೂ ತುಂಬ ಇಷ್ಟ ಆಯ್ತದೆ. ಅತ್ತೆ ಮಾವ ಅವರೆಲ್ಲರಿಗೂ ಇಷ್ಟ ಆಯ್ತದೆ. ಎಲ್ಲರಿಗೂ ಇವತ್ತು ಊಟ ಕೊಡಬೇಕು. ಒಂದು ದಿವಸನೂ ಪಾಪ ಅವ್ರು ಯಾರೂ ಅಡುಗೆ ಮಾಡಿ ಕೊಟ್ಟೇ ಇಲ್ಲ. ಬರೀ ಅವ್ರು ಮಾಡ್ಕೊಡೋದು ಮಾತ್ರ ತಿನ್ಕ ತಿನ್ಕ ಕೂತೀನಿ ಕತ್ತೆ ಥರ. ಅಲ್ಲ ಅಂತಾನೆಯ ಬೇರೆಯವ್ರಾದ್ರೂ ಒಸಿ ಇದು ಮಾಡೋರ, ಅತ್ತೆದಿರು ಒಸಿ ಕೆಲಸ ಮಾಡ್ಸೋರು ಸೊಸೆರ ಕೈಲಿ. ನನಗೆ ನೋಡು, ಎಂಥ ಒಳ್ಳೆ ಅತ್ತೆ, ಎಂಥ ಒಳ್ಳೆ ಮಾವ, ಒಳ್ಳೆ ಗಂಡ. ನಾನು ಅದನ್ನ ಒಳ್ಳೆ ತಂದಾಗ ಇರ್ದಾನೆ ಬಿಟ್ಬಿಟ್ಟು ಹೆಂಗಾಡ್ತಾ ನಿಂತ್ಕೊಂಡಿದ್ದೆ. ಇವತ್ತಿಂದ ನಾನು ಚೆನ್ನಾಗಿರ್ಬೇಕು ಕಣಪ್ಪ. ನಾನು ಎಲ್ಲರ ಜೊತೆಗೂ ಚೆನ್ನಾಗಿರ್ಬೇಕು, ಎಲ್ಲಕ್ಕಿಂತ ಹೆಚ್ಚಿಗೆ ಸೂರ್ಯವ್ರ ಜೊತೆಗೆ ನಾನು ಚೆನ್ನಾಗಿರ್ಬೇಕು. ಸೂರ್ಯವ್ರಿಗೆ ಇವತ್ತು ನಾನು ಹೋಗಿದ್ನಲ್ಲ ಅವ್ರ ಜೊತೆ, ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು. ನಾನೆಲ್ಲ ಅವ್ರ ಮೇಲೆ ನನ್ನ ಕಂಡ್ರೆ ಇಷ್ಟ ಇಲ್ವೇನೋ ಅಂತ ಅನ್ಕೊಂಡಿದ್ದೆ. ಆದ್ರೂ ಮದುವೆ ಆದ್ಮೇಲೆ ನಾನು ಚೂರು ಚೂರು ಇಷ್ಟ ಇದ್ದದೇನೋ ಅನ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿ ನೋಡ್ಕೊತಾರೆ ಗೊತ್ತಾ? ರುಕ್ಮಿಣಿಗಿಂತ ನನ್ನೇ ಚೆನ್ನಾಗಿ ನೋಡ್ಕೊಳ್ಳೋದು ಸೂರ್ಯವರು. ಅವ್ರಿಗೆ ನನ್ನ ಕಂಡ್ರೆ ಭಾರಿ ಇಷ್ಟ. ನನಗೆ ಗೊತ್ತಾಯಿತು ಸೂರ್ಯವ್ರಿಗೆ ನನ್ನ ಕಂಡ್ರೆ ಇಷ್ಟ ಅಂತ. ಸಿಕ್ಕಾಪಟ್ಟೆ ಇಷ್ಟ ನನ್ನ ಕಂಡ್ರೆ ಅವ್ರಿಗೆ. ನನಗೂ ಅಷ್ಟೇ, ಸೂರ್ಯವ್ರ ಕಂಡ್ರೆ ಭಾರಿ ಇಷ್ಟ. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.